ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಪ್ರತಿಯೊಂದು ಸುಂದರ ಜಾವವು ನಾನು ಮತ್ತು ದೇವರು ಒಂದಾಗಿ ಜೀವಿಸುವ ಸಮಯ. ಈ ಪ್ರತಿಯೊಂದು ಚಿಂತನಾ ಸಮಯವು ನನಗೂ ದೇವರಿಗೂ ಒಂದು ಸಂಬಂಧವನ್ನು ರೂಪಿಸುವ ಸಮಯ. ನಿನಗೂ ನಿನ್ನ ದೇವರಿಗೂ ಒಂದು ಸಂಬಂಧವನ್ನ ಏರ್ಪಡಿಸುವ ಸಮಯ. ಪ್ರಿಯರೇ, ನಾವು ಮನುಷ್ಯನ ಮುಂದೆ ಇದ್ದೇವೆ, ದೇವರಿದ್ದಾರೆ ನಮ್ಮ ಮುಂದೆ ಎಂದು ಹೇಳುತ್ತೇವೆ. ಅದೇ ನಾವು ಅತಿಯಾಗಿ ಚಿಂತಿಸುವುದು ಮನುಷ್ಯನನ್ನು ಮಾತ್ರವೇ. ಅಯ್ಯೋ, ನನ್ನನ್ನು ಅವರು ನೋಡುತ್ತಾರೆ, ಇವರು ನೋಡುತ್ತಾರೆ ಎಂಬುದಾಗಿ ನೋಡುತ್ತಾ ನಾವು ಮನುಷ್ಯರ ಮುಂದೆಯೇ ನಾವು ಜೀವಿಸುತ್ತಾ ಇದ್ದೇವೆ. ಮನುಷ್ಯರಿಗೆ ಭಯಪಡುತ್ತಾ ಇದ್ದೇವೆ. ಮನುಷ್ಯರು ನೋಡಿಬಿಡುತ್ತಾನೆ ಎಂಬುದಾಗಿ ಭಯಪಡುತ್ತಾ ಇದ್ದೇವೆ. ಹೀಗೆ ಮನುಷ್ಯರಿಗಾಗಿ ಜೀವಿಸಿ ಮನುಷ್ಯರಿಗಾಗಿಯೇ ನಾವು ಸತ್ತು ಹೋಗುತ್ತಾ ಇದ್ದೇವೆ. ಇದು ಪ್ರತಿಯೊಬ್ಬ ಮಾನವನಲ್ಲಿರುವಂತಹ ಒಂದು ಲಕ್ಷಣ. ಮನುಷ್ಯರನ್ನು ನೋಡಿ ಮಾತ್ರವೇ ಜೀವಿಸುತ್ತೇವೆ. ಒಳ್ಳೆಯ ವಸ್ತ್ರವನ್ನು ಹಾಕುವುದು ಯಾಕೆ? ಮನುಷ್ಯರು ನಮ್ಮನ್ನು ನೋಡಲಿ ಎಂಬುದಾಗಿ. ಒಳ್ಳೆಯ ಮನೆಯ ಕಟ್ಟುತ್ತೇವೆ, ಎಲ್ಲರೂ ನನ್ನ ಮನೆಯನ್ನು ನೋಡಬೇಕೆಂಬುದಕ್ಕಾಗಿ. ವಾಹನಗಳನ್ನು ತೆಗೆದುಕೊಳ್ಳುತ್ತೇವೆ, ಮನುಷ್ಯರು ನಮ್ಮನ್ನು ನೋಡಬೇಕೆಂಬುದಾಗಿ. ಸ್ಥಾನಗಳಿಗಾಗಿ, ನಮ್ಮ ಮಾನಗಳಿಗಾಗಿ, ನಮ್ಮ ಸ್ಟೇಟಸ್ಗಳಿಗಾಗಿ, ಹೀಗೆ ನಾವು ಮನುಷ್ಯನ ಮುಂದೆ ಎಲ್ಲವನ್ನು ಮಾಡುತ್ತೇವೆ. ಆಹಾರವನ್ನು ಭುಜಿಸುವಾಗಲೂ ಅಷ್ಟೇ, ಒಂದು ಒಳ್ಳೊಳ್ಳೆ ಹೋಟೆಲ್ಗಳಿಗೆ ಹೋಗುವಾಗ ಅದು ನಾವು ಭುಜಿಸಿ, ಆದರೆ ಅನೇಕ 99% ನಾವು ಮನುಷ್ಯರನ್ನು ಮೆಚ್ಚಿಸುವುದಕ್ಕಾಗಿಯೂ, ಮನುಷ್ಯನ ನೋಡುವುದಕ್ಕಾಗಿಯೂ, ಮನುಷ್ಯನಿಂದ ಹೊಗಳಿಸಿಕೊಳ್ಳುವುದಕ್ಕಾಗಿಯೂ, ಮನುಷ್ಯನಿಂದ ಸ್ಥಾನಮಾನಗಳನ್ನು ಪಡೆದುಕೊಳ್ಳುವುದಕ್ಕಾಗಿ ಮಾತ್ರವೇ ಯತ್ನಿಸುತ್ತೇವೆ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ಜೀವನವನ್ನು ಕುರಿತು ನೀ ಚಿಂತಿಸು. ನೀ ಇಷ್ಟರವರೆಗೆ ಯಾವುದಕ್ಕಾಗಿ, ಯಾರಿಗಾಗಿ ಹೆಚ್ಚಾಗಿ ಜೀವಿಸಿದ್ದೀಯಾ ಎಂಬುದನ್ನು. ಈ ಚಿಂತನೆಯಲ್ಲಿ ಒಂದು ಚಿಕ್ಕ ಚಿಕ್ಕ ಸತ್ಯವಿದೆ. ಚಿಂತಿಸು, ಚಿಂತಿಸು. ಚಿಂತನೆಗಳು ನಮ್ಮ ಜೀವನದಲ್ಲಿ ನಮ್ಮನ್ನ ಶ್ರೇಷ್ಠವಾದ ಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತದೆ. ಚಿಂತನೆಗಳು ನಮ್ಮನ್ನ ನಮ್ಮ ಜೀವಿತದಲ್ಲಿ ಹೊಸ ಮನುಷ್ಯನನ್ನಾಗಿ ಮಾರ್ಪಡಿಸುತ್ತದೆ. ಚಿಂತಿಸಲು ಅವಕಾಶ ಕೊಡದಿರುವಂತಹ ಮನುಷ್ಯ, ತನ್ನನ್ನು ಕುರಿತು ತಾನು ಚಿಂತಿಸದೇ ಇರುವ ಮನುಷ್ಯ ತನಗಿಷ್ಟ ಬಂದಂತೆ, ತನ್ನ ಮನಸ್ಸು ಹೇಳಿದಂತೆ ಅವನು ನಡೆಯುತ್ತಲೇ ಇರುತ್ತಾನೆ. ಪ್ರಿಯರಿಗೆ, ಮನುಷ್ಯನನ್ನೇ ಚಿಂತಿಸಿ ಮನುಷ್ಯನಿಗಾಗಿಯೇ ನಾವು ಸ್ವಾರ್ಥದಿಂದ ಜೀವಿಸುತ್ತಾ ಮನುಷ್ಯನ ಮುಂದೆ ಇದು ಮನುಷ್ಯನೊಂದಿಗೆ ಸತ್ತು ಹೋಗುವಂತಹ ನಾವು ಆಲೋಚಿಸಬೇಕು ಕೀರ್ತನೆಗಾರನ ನುಡಿಯನ್ನ. ಕೀರ್ತನೆಗಾರ ಹೇಳುತ್ತಾನೆ 99ನೇ ಅಧ್ಯಾಯದಲ್ಲಿ 5ನೇ ವಚನದಲ್ಲಿ, ಪರಮ ಪಾವನನ ಸ್ವಾಮಿ ದೇವನು, ಪರಮ ಪಾವನನ್ನು ಸ್ವಾಮಿ ದೇವನು.
ಅವನು ನಮ್ಮನ್ನು ಸಂರಕ್ಷಿಸುವುದಕ್ಕಾಗಿಯೇ ಇರುವವನು. ಅದರಿಂದ ಆ ಪರಮ ಪಾವನನಾದ ಸ್ವಾಮಿಯನ್ನ ನಾವೇನು ಮಾಡಬೇಕೆಂದು ಕೀರ್ತನೆಗಾರ ಹೇಳುತ್ತಾನೆ ಎಂಬುದಾದರೆ, ಹೊಗಳಿರಿ, ಆತನ ಪಾದಪೀಠಕ್ಕೆ ಅಡ್ಡ ಬೀಳಿರಿ ನೀವೆಲ್ಲರೂ ಎಂಬುದಾಗಿ. ಆ ದೇವರನ್ನ ಹೊಗಳಿರಿ, ಮನುಷ್ಯನನ್ನು ಹೊಗಳಬೇಡಿ ಎಂಬುದಾಗಿ ಹೇಳುತ್ತಾನೆ. ಇವತ್ತು ಒಬ್ಬ ಮನುಷ್ಯನನ್ನ ನೀವು ಹೊಗಳಬಹುದು, ನಾನು ಹೊಗಳಬಹುದು, ಯಾರೇ ಹೊಗಳಬಹುದು. ಹೊಗಳುವಾಗ ಅವನು ನಮಗೆ ಸಹಾಯ ಮಾಡಬಹುದು, ನಮಗೆ ಸಪೋರ್ಟಿವ್ ಬರಬಹುದು, ಎಲ್ಲ ಬರಬಹುದು. ಆದರೆ ಅವನ ತಪ್ಪನ್ನು ನೋಡಿ ತೆಗಳುವಾಗ ಅದೇ ವ್ಯಕ್ತಿ ಕಾಲಿನಿಂದ ನಮ್ಮನ್ನು ಜೂಡಿಸಿ ಬಿಡುತ್ತಾನೆ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ. ಆತನ ದೇವರ ಪಾದಪೀಠಕ್ಕೆ ಅಡ್ಡ ಬೀಳಿರಿ ನೀವೆಲ್ಲರೂ ಎಂಬುದಾಗಿ, ಹೊಗಳಿರಿ ಎಂಬುದಾಗಿ, ಮನುಷ್ಯನನ್ನಲ್ಲ ಸರ್ವೇಶ್ವರ ಸ್ವಾಮಿಯನ್ನು ಹೊಗಳಿರಿ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ನನ್ನ ಸಹೋದರನೇ, ಸಹೋದರಿ, ನಿನ್ನ ಜೀವಿತದಲ್ಲಿ ಎಷ್ಟರ ಮಟ್ಟಿಗೆ ನಿನ್ನ ದೇವರನ್ನು ಹೊಗಳುವುದಕ್ಕೆ ಬದಲಾಗಿ, ನಿನ್ನ ದೇವರಿಗೆ ಅಡ್ಡ ಬೀಳುವುದಕ್ಕೆ ಬದಲಾಗಿ, ನಿನ್ನ ದೇವರ ಪಾದಪೀಠದಲ್ಲಿ ಕುಳಿತುಕೊಳ್ಳುವುದಕ್ಕೆ ಬದಲಾಗಿ ಮತ್ತೊಬ್ಬನ ಮನುಷ್ಯನ ಮುಂದೆ ಕುಳಿತುಕೊಂಡಿದ್ದೀಯಾ, ಅಥವಾ ಬೇರೆ ಯಾವುದೋ ವ್ಯಕ್ತಿಗಳ ಮುಂದೆ ಕುಳಿತುಕೊಂಡಿದ್ದೀಯಾ, ಅಥವಾ ಯಾರಿಗೆ ನೀನು ಅಡ್ಡ ಬಿದ್ದಿದ್ದೀಯಾ, ಅಥವಾ ನೀನು ಯಾರನ್ನು ಹೊಗಳುತ್ತಾ ಇದ್ದೀಯಾ ಎಂಬುದನ್ನು ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು. ಈ ಚಿಂತನಾ ಜೀವನ ನಿನ್ನ ಜೀವನದಲ್ಲಿ ನಿನ್ನನ್ನ ಮಾರ್ಪಡಿಸುವ ಜೀವನವಾಗಿದೆ. ಈ ಚಿಂತನೆಯನ್ನು ನೀನು ಮಾತ್ರವಲ್ಲ, ನೀನು ಧ್ಯಾನಿಸಿದ ಬಳಿಕ ಪರರಿಗೂ ಸಹ ನೀನು ಇದನ್ನು ಶೇರ್ ಮಾಡಿಕೊ. ನಿನ್ನಿಂದ ಪರರು ಸಹ ಈ ಚಿಂತನೆಯ ಮೂಲಕವಾಗಿ ಅವರ ಬಲಹೀನತೆಯನ್ನಾಗಲಿ ಅವರ ವಿಶ್ವಾಸವನ್ನಾಗಲಿ ಅವರು ಕಂಡುಕೊಳ್ಳುವಂತೆ ಮಾಡು. ಚಿಂತಿಸು, ನಿನ್ನ ದೇವರನ್ನ ಎಷ್ಟರ ಮಟ್ಟಿಗೆ ನೀನು ಹೊಗಳುತ್ತಿರುವೆ, ನಿನ್ನ ದೇವರನ್ನ ಎಷ್ಟರ ಮಟ್ಟಿಗೆ ನೀನು ಆರಾಧಿಸುತ್ತಿರುವೆ, ಅಥವಾ ನಿನ್ನ ಮುಂದೆ ದೇವರ ಮುಂದೆ ನೀನು ಎಷ್ಟರ ಮಟ್ಟಿಗೆ ಅಡ್ಡ ಬಿದ್ದಿರುವೆ. ಇದೆಲ್ಲ ಈ ವಾಕ್ಯವನ್ನ ಕೀರ್ತನೆಗಾರ ನನ್ನನ್ನು ನಿಮ್ಮನ್ನು ಎಲ್ಲರನ್ನು ನೋಡಿ ಹೇಳುತ್ತಾ ಇದ್ದಾನೆ. ಪರಮ ಪಾವನ ಸ್ವಾಮಿ ದೇವನು ಹೊಗಳಿರಿ, ಆತನ ಪಾದಪೀಠಕ್ಕೆ ಅಡ್ಡ ಬೀಳಲಿ ನೀವೆಲ್ಲರೂ ಎಂಬುದಾಗಿ, ಅಡ್ಡ ಬೀಳಿರಿ ನೀವೆಲ್ಲರೂ ಎಂಬುದಾಗಿ ನಮ್ಮೆಲ್ಲರನ್ನು ನೋಡಿ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ಪ್ರಿಯರೇ, ನಾವು ಆ ದೇವರನ್ನು ಹೊಗಳಬೇಕು, ಆ ದೇವರ ಪಾದಪೀಠದಲ್ಲಿ ಅಡ್ಡ ಬೀಳಬೇಕು, ಆ ದೇವರನ್ನೇ ಆಶ್ರಯಿಸಿಕೊಳ್ಳಬೇಕು. ಆ ಪಾವನ ಪರಮ ಪಾವನ ಸ್ವಾಮಿಯನ್ನ ನಾವು ನಮ್ಮ ದೇವರಾಗಿ ಸ್ವೀಕರಿಸಬೇಕು. ಒಂದು ದಿನಕ್ಕೆ ಕೊಟ್ಟು ಇನ್ನೊಂದು ದಿನಕ್ಕೆ ಕೊಟ್ಟದ್ದನ್ನು ಹೇಳಿ ತೋರಿಸುವ ಮನುಷ್ಯನನ್ನಲ್ಲ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು. ನಿನ್ನ ಜೀವಿತದಲ್ಲಿ ನೀ ಕೊಟ್ಟಿರುವ ಸ್ಥಾನಮಾನಗಳು ಯಾರಿಗೆ, ಯಾವುದಕ್ಕಾಗಿ ಎಂಬುದನ್ನು ಚಿಂತಿಸು. ಕೀರ್ತನೆಗಾರ 99ನೇ ಅಧ್ಯಾಯ 5ನೇ ವಚನ, ಪರಮ ಪಾವನನು ಸ್ವಾಮಿ ದೇವನು ಹೊಗಳಿರಿ, ಆತನ ಪಾದಪೀಠಕ್ಕೆ ಅಡ್ಡ ಬೀಳಿರಿ ನೀವೆಲ್ಲರೂ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 99ನೇ ಅಧ್ಯಾಯ ವಾಕ್ಯ 5. ಪರಮ ಪಾವನು ನಮ್ಮ ಸ್ವಾಮಿ ದೇವನು, ಹೊಗಳಿರಿ ಆತನ ಪಾದಪೀಠಕ್ಕೆ ಅಡ್ಡ ಬೀಳಿರಿ ನೀವೆಲ್ಲರೂ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 99ನೇ ಅಧ್ಯಾಯ ವಾಕ್ಯ 5. ಪರಮ ಪಾವನನು ನಮ್ಮಿ ಸ್ವಾಮಿ ದೇವನು, ಹೊಗಳಿರಿ ಆತನ ಪಾದಪೀಠಕ್ಕೆ ಅಡ್ಡ ಬೀಳಿರಿ ನೀವೆಲ್ಲರೂ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ಮುಂದೆ ಕುಳಿತು ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ಸ್ವಾಮಿ. ಕರುಣಿಸಿರಿ ರಾಜ. ನಿಮ್ಮ ನಾಮವನ್ನು ಹೊಗಳುತ್ತಾ, ನಿಮ್ಮ ನಾಮವನ್ನು ಮಹಿಮೆ ಪಡಿಸುತ್ತಾ, ನಿಮ್ಮನ್ನು ಆರಾಧಿಸುತ್ತಾ ಸ್ವಾಮಿ ನಿಮ್ಮಲ್ಲಿ ಭರವಸೆ ಇಡುವಂತೆ ಮಾಡಿರಿ ಸ್ವಾಮಿ. ಈ ಲೋಕದಲ್ಲಿರುವಂತಹ ಮನುಷ್ಯನನ್ನು ಹಿಂಬಾಲಿಸದೆ, ಮನುಷ್ಯನನ್ನು ಹೊಗಳದೆ ಸ್ವಾಮಿ ನಾವು ನಿಮ್ಮನ್ನು ಹೊಗಳಿ ಹಾಡಿ ಹಾಡಿ ಹರಸುವಂತೆ ಮಾಡಿರಿ ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಈ ನಿನ್ನ ಮಕ್ಕಳಾಗಿರುವ ನಮ್ಮೆಲ್ಲರ ಮೇಲೆ ನಿಮ್ಮ ಕೃಪೆಯನ್ನು ಸುರಿಸಿರಿ ಸ್ವಾಮಿ ದೇವ. ಸ್ವಾಮಿ, ನಮ್ಮನ್ನು ನಮ್ಮ ಕುಟುಂಬವನ್ನು ಆಶೀರ್ವದಿಸಿರಿ ಸ್ವಾಮಿ ದೇವ. ನಿಮ್ಮ ಪ್ರಸನ್ನತೆಯಿಂದ ನಮ್ಮನ್ನು ತುಂಬಿರಿ ಸ್ವಾಮಿ ದೇವ. ಹೌದು ಯೇಸುವೆ, ನಾವು ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ. ನಾವು ಚಿಂತಿಸುವ ಚಿಂತನೆಗಳನ್ನು ಶುದ್ಧವಾಗಿಸಿರಿ. ನಮ್ಮ ಪ್ರಾರ್ಥನೆಗಳನ್ನು ವಿಶ್ವಾಸಭರಿತ ಪ್ರಾರ್ಥನೆಗಳನ್ನಾಗಿಸಿರಿ. ಪರರನ್ನು ಪ್ರೀತಿಸಲು ನಮಗೆ ಕಲಿಸಿರಿ. ಪರರನ್ನು ಕ್ಷಮಿಸಲು ನಮಗೆ ಕಲಿಸಿರಿ. ಪರರನ್ನು ಹೊತ್ತು ಸಹಿಸಿ ಬಾಳುವ ಕೃಪೆಯನ್ನು ಕೊಡಿರಿ. ನಮ್ಮ ಕುಟುಂಬಗಳಲ್ಲಿರುವಂತಹ ಒಬ್ಬೊಬ್ಬರ ಹೋರಾಟಗಳನ್ನು ನೀಗಿಸಿರಿ. ಕಣ್ಣೀರನ್ನು ದೂರ ಮಾಡಿರಿ. ಇವರ ಜೀವನವು ಆಶೀರ್ವಾದಕಾರ ಹೊಂದಲಿ. ಇವರ ಮಕ್ಕಳು ಮೊಮ್ಮಕ್ಕಳು ಆಶೀರ್ವಾದವನ್ನು ಪಡೆಯಲಿ. ಇವರು ವ್ಯವಸಾಯ ಮಾಡುವ ಭೂಮಿಗಳಾಗಲಿ, ಇವರು ವ್ಯಾಪಾರ ಮಾಡುವ ಸ್ಥಳಗಳಾಗಲಿ, ಇವರು ದುಡಿಯುವ ಕೆಲಸಗಳಾಗಲಿ ಸಫಲವಾಗಲಿ, ಆಶೀರ್ವಾದವಾಗಲಿ. ಇವರ ಪ್ರಯಾಣಗಳು ಆಶೀರ್ವಾದಕರವಾಗಲಿ. ಇವರ ತಂದೆ, ಜನ್ಮ ಕೊಟ್ಟ ತಂದೆ ತಾಯಿಂದಿರು, ಒಡ ಹುಟ್ಟಿದವರು ಆಶೀರ್ವದಿಸಲ್ಪಡಲಿ. ಇವರ ಮಕ್ಕಳು ಆಶೀರ್ವದಿಸಲ್ಪಡಲಿ. ಇವರ ಶತ್ರುಗಳು ಮಿತ್ರರಾಗಿ ಮಾರ್ಪಾಡಾಗಲಿ ಸ್ವಾಮಿ. ಇವರಿಗಾಗಿ ಪ್ರಾರ್ಥಿಸುವವರನ್ನು ಆಶೀರ್ವದಿಸಿರಿ. ಹಾಗೂ ಇವರು ಯಾರಿಗಾಗಿ ಎಲ್ಲ ಪ್ರಾರ್ಥಿಸುತ್ತಾರೋ ಅವರನ್ನು ಆಶೀರ್ವದಿಸಿರಿ ಸ್ವಾಮಿ. ಸ್ವರ್ಗೀಯ ಯಾತ್ರೆಯ ಅಂಗಾಂಗಗಳನ್ನು ಆಶೀರ್ವದಿಸಿರಿ. ಇಡೀ ವಿಶ್ವದ ಮಾನವ ಕೋಟಿಯ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್.
ಆಮೇನ್.